ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Ladakh ಕೇಂದ್ರಾಡಳಿತ ಪ್ರದೇಶ ಲಡಾಖ್ನಲ್ಲಿರುವಂತಹ ಲೇಹ್ ಪ್ರದೇಶದಲ್ಲಿ ನಿನ್ನೆ ದೊಡ್ಡ ಮಟ್ಟದ ಹಿಂಸಾಚಾರ ಆಗಿದೆ. ಯಾವ ಮಟ್ಟದ ಹಿಂಸಾಚಾರ ಅಂದರೆ ನಾಲ್ಕು ಜನ ಜೀವ ಹೋಗುವ ಮಟ್ಟಕ್ಕೆ ಅಲ್ಲಿ ಹಿಂಸಾಚಾರ ಆಗಿದೆ. ಬಿಜೆಪಿಯ ಕಚೇರಿ ಇತ್ತಲ್ಲ, ದೊಡ್ಡ ಕಚೇರಿ, ಅದಕ್ಕೆ ಬೆಂಕಿ ಬಿದ್ದಿದೆ. ಬೆಂಕಿ ಬಿದ್ದಿದೆ ಅಲ್ಲ, ಬೆಂಕಿ ಹಾಕಿದ್ದಾರೆ ಪ್ರತಿಭಟನಾಕಾರರು, ಯುವಕರು, ಯುವ ಜನತೆ. ಬಿಜೆಪಿ ಕಚೇರಿಯನ್ನ ಸುಟ್ಟು ಬೂದಿ ಮಾಡಿದ್ದಾರೆ. ಆ ಮಟ್ಟಕ್ಕೆ ಹಿಂಸಾಚಾರ ಆಗಿದೆ. ಸೊ ಏನ್ ನಡೀತಿದೆ ಲೇಹ್ ಅಲ್ಲಿ? ಮಣಿಪುರದ ರೀತಿಯಲ್ಲಿ ಏನಾದರೂ ನಡೀತಿದೆಯಾ ಅಥವಾ ಇದು ಯಾವ ಹಿನ್ನೆಲೆಯಲ್ಲಿ ನಡೀತಿರುವಂತಹ ಗಲಭೆಗಳು ಅಥವಾ ಪ್ರತಿಭಟನೆಗಳು, ಅದರ ಉದ್ದೇಶ ಏನು, ಗುರಿ ಏನು ಮತ್ತು ಸರ್ಕಾರದ ಪಾತ್ರ ಏನಿದೆ ಇದರಲ್ಲಿ ಅನ್ನೋದರ ಬಗ್ಗೆ ವಿವರಣೆಯನ್ನು ಕೊಡ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಮತ್ತು ಕಾಶ್ಮೀರ ರಾಜ್ಯಕ್ಕೆ ಇದ್ದಂತಹ ವಿಶೇಷ ಸ್ಥಾನಮಾನ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ತೆಗೆದು ಹಾಕಲಾಯಿತು. ಅದು ತೆಗೆದ ನಂತರ ಹಾಗೆ ಬಿಡಲಿಲ್ಲ ಆ ರಾಜ್ಯವನ್ನ, ರಾಜ್ಯವನ್ನ ಇಬ್ಬಾಗ ಮಾಡಿ ಲಡಾಖ್ ಅನ್ನ ಸಪರೇಟ್ ರಾಜ್ಯ ಮಾಡಿದ್ರು. ಆದರೆ ಅದು ಕೇಂದ್ರಾಡಳಿತ ಪ್ರದೇಶ, ಅದು ಸಹ ವಿಧಾನಸಭೆ ಇಲ್ಲದಂತಹ ಕೇಂದ್ರಾಡಳಿತ ಪ್ರದೇಶ. ಅಂದ್ರೆ ಕೇವಲ ಎಂ ಪಿಗಳು ಮಾತ್ರ ಇರ್ತಾರೆ, ಎಂ ಎಲ್ ಎಗಳು ಇರಲ್ಲ. ಕಂಪ್ಲೀಟ್ ಆಗಿ ಅದು ಕೇಂದ್ರಾಡಳಿತ ಪ್ರದೇಶ, ಕೇಂದ್ರಾಡಳಿತದ ಅಡಿಯಲ್ಲಿ ಬರುವಂತಹದ್ದು. ಇನ್ನು ಈ ಕಡೆ ಜಮ್ಮು ಕಾಶ್ಮೀರದಲ್ಲಿ ಕೇಂದ್ರಾಡಳಿತ ಪ್ರದೇಶನೇ, ಆದರೆ ವಿಧಾನಸಭೆ ಇರುವಂತಹ ಕೇಂದ್ರಾಡಳಿತ ಪ್ರದೇಶ. ಸೊ lehladakh ಆ ರೀತಿ ಆದ ನಂತರ ಅಂದಿನಿಂದ ಇಂದಿನವರೆಗೆ ಒಂದಷ್ಟು ಅಸಮಾಧಾನಗಳು ಆಗಾಗ ಭುಗಿಲು ಹೇಳ್ತಾನೆ ಬರ್ತಿದ್ವು. ಏನು ಅಲ್ಲಿನ ಜನರ ಕೋರಿಕೆ ಅಂದ್ರೆ, ಇರೋದೇ ಒಬ್ಬ ಎಂ ಪಿ ಇಷ್ಟು ದೊಡ್ಡ ಪ್ರದೇಶಕ್ಕೆ, ಮತ್ತೆ ಎಂ ಎಲ್ ಎಗಳಿಲ್ಲ, ನಮಗೆ ವಿಧಾನಸಭೆ ಇಲ್ಲ, ಹಾಗಾಗಿ ನಮ್ಮ ಕುಂದುಕೊರತೆಗಳನ್ನ ಯಾರ ಹತ್ರ ಹೇಳ್ಕೊಳ್ಬೇಕು, ನಮಗೆ ಬೇಕಾದಂತಹ ಸೌಲಭ್ಯಗಳನ್ನ ಯಾರಿಂದ ಪಡ್ಕೊಳ್ಳೋದು? ಲೆಫ್ಟಿನೆಂಟ್ ಗವರ್ನರ್ ಒಬ್ಬರಿಂದನೇ ಎಲ್ಲ ಆಡಳಿತ ನಡೀತಾ ಇದೆ. I A S ಆಫೀಸರ್ಗಳು, I P S ಆಫೀಸರ್ಗಳು ನಮ್ಮನ್ನು ಹತೋಟಿ ಮಾಡ್ಕೊಳ್ತಿದ್ದಾರೆ. ನಮ್ಮ ಪ್ರತಿನಿಧಿಗಳೇ ಇಲ್ಲ, ಜನಪ್ರತಿನಿಧಿಗಳೇ ಇಲ್ವಲ್ಲ ಈ ರಾಜ್ಯಕ್ಕೆ. ನಮಗೆ ಜನಪ್ರತಿನಿಧಿಗಳು ಬೇಕು. ಮತ್ತು ಒಂದಷ್ಟು ಬೇಡಿಕೆಗಳಿಟ್ರು. ಏನವರ ಬೇಡಿಕೆಗಳು? ಮೊದಲನೇ ಬೇಡಿಕೆನೆ ಪೂರ್ಣ ಪ್ರಮಾಣದ ರಾಜ್ಯದ ಸ್ಥಾನಮಾನ ಬೇಕು, ನಮ್ಮನ್ನ ನಾರ್ಮಲ್ ಸ್ಟೇಟ್ ಮಾಡಿ, ನಮಗೊಂದು ಅಸೆಂಬ್ಲಿ ಬೇಕು, ಎಂ ಎಲ್ ಎ ಎಲೆಕ್ಷನ್ ಬೇಕು, ಎಂ ಎಲ್ ಎಗಳು ಬೇಕು, ಆಗ ಮಾತ್ರ ಇಲ್ಲಿ ಆಡಳಿತ ಅಭಿವೃದ್ಧಿ ಎಲ್ಲ ನಡೆಯೋದಕ್ಕೆ ಸಾಧ್ಯ. ನಮಗೆ ಪೂರ್ಣ ಪ್ರಮಾಣದ ರಾಜ್ಯದ ಸ್ಥಾನಮಾನ ಬೇಕು ಅನ್ನೋದು ಮೊದಲನೇ ಬೇಡಿಕೆ. ಎರಡನೇದು ವಿಶೇಷ ಸ್ಥಾನಮಾನ, ಸ್ಪೆಷಲ್ ಫಂಡ್ಗಳು, ವಿಶೇಷ ಸ್ಥಾನಮಾನ ಎಲ್ಲ ಬೇಕು. ಯಾಕಂದ್ರೆ ನಾವು ಹಿಂದುಳಿದಿದ್ದೀವಿ, ಪ್ರತ್ಯೇಕವಾದಂತಹ ಸಂಸ್ಕೃತಿ ಇದೆ, ಭಿನ್ನವಾದಂತಹ ನಡವಳಿಕೆಗಳಿದಾವೆ ಇಲ್ಲಿ, ಎಲ್ಲವೂ ಸಹ ಸಂಸ್ಕೃತಿಯಿಂದ ಹಿಡಿದು ಭಾಷೆಯಿಂದ ಹಿಡಿದು ಪ್ರತಿಯೊಂದು ಭಿನ್ನವಾಗಿದೆ, ನಮಗೆ ವಿಶೇಷ ಸ್ಥಾನಮಾನವನ್ನು ಕೊಡಿ ಅಂತ ಅದು ಇನ್ನೊಂದು ಬೇಡಿಕೆ. ಮತ್ತು ಲೇಹ್ ಮತ್ತು ಲಡಾಖನ್ನ ಎರಡು ಜಿಲ್ಲೆಗಳಾಗಿ ಮಾತ್ರ ಮಾಡಿದ್ದೀರಿ, ಇಷ್ಟು ದೊಡ್ಡ ಪ್ರದೇಶವನ್ನ ಎರಡೇ ಜಿಲ್ಲೆಗಳು ಮಾಡಿದ್ದೀವಿ, ಕನಿಷ್ಠ ಏಳು ಜಿಲ್ಲೆ ಮಾಡಿ. ಏಳು ಜಿಲ್ಲೆ ಮಾಡಿದಾಗ ಮಾತ್ರ ವಿಕೇಂದ್ರೀಕರಣ ಆಗತ್ತೆ, ಆಡಳಿತ ವ್ಯವಸ್ಥೆ ಸುಧಾರಿಸುತ್ತೆ, ಆಡಳಿತ ನಡೆಸುವವರಿಗೂ ಸಹ ಅನುಕೂಲ ಆಗತ್ತೆ, ಅಭಿವೃದ್ಧಿ ಕಾರ್ಯಗಳನ್ನ ದೊಡ್ಡ ಮಟ್ಟದಲ್ಲಿ ಮಾಡಬಹುದು ಅನ್ನುವಂಥ ಬೇಡಿಕೆಯನ್ನ ಅವರು ಮುಂದಿಟ್ಟಿದ್ರು. ಅದರ ಜೊತೆಗೆ ಎರಡು ಲೋಕಸಭಾ ಸೀಟುಗಳನ್ನು ಮಾಡಿ, ಲೇಹ್ ಒಂದು, ಲಡಾಖ್ ಒಂದು, ಅದನ್ನು ಸಹ ಬೇಡಿಕೆ ಇಟ್ಟಿದ್ರು. ಈ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅನ್ನುವಂತಹ ಆಶ್ವಾಸನೆಯನ್ನ ಒಕ್ಕೂಟ ಸರ್ಕಾರದ ಅಮಿತ್ ಶಾ, ಗೃಹ ಮಂತ್ರಿ ಅಮಿತ್ ಶಾ ಈ ಹಿಂದೆ ಅಲ್ಲಿಗೆ ಹೋದಾಗ ಕೊಟ್ಟಿದ್ರು, ಅದು ನೆರವೇರಲಿಲ್ಲ. ಪ್ಲಸ್ ಅಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ, ಯಾಕಂದ್ರೆ ಜನಪ್ರತಿನಿಧಿಗಳೇ ಇಲ್ಲ, ಒತ್ತಾಯ ಮಾಡೋರಿಲ್ಲ, ಅದಕ್ಕಾಗಿ ದುಡಿಯುವವರಿಲ್ಲ, ಶ್ರಮ ವಹಿಸೋರಿಲ್ಲ, ಆಸಕ್ತಿ ವಹಿಸೋರಿಲ್ಲ. ಜನ ನೇರವಾಗಿ ಗವರ್ನರ್ ಏನು ಹೇಳ್ತಾರೆ, ಗವರ್ನರ್ಗೆ ಅಲ್ಲಿರೋ I A S ಆಫೀಸರ್ಗಳು ಎಲ್ಲವನ್ನೂ ನಿಭಾಯಿಸ್ಕೊಂಡು ಹೋಗ್ತಾರೆ. ಅವ್ರಿಗೆ ಯಾವ ಜವಾಬ್ದಾರಿ ಇರ್ತದೆ, ಅವ್ರಿಗೆ ಯಾವ ಭಯ ಇರ್ತದೆ, ಈ ವರ್ಷ ಮಾಡಲಿಲ್ಲ ಅಂದ್ರೆ ಮುಂದಿನ ವರ್ಷ ಚುನಾವಣೆಯಲ್ಲಿ ಸೋಲಿಸ್ಬಿಡ್ತಾರೆ ಅನ್ನೋ ಭಯ I A S ಆಫೀಸರ್ಗಳಿಗಿರಲ್ವಲ್ಲ. ವಿಧಾನಸಭೆ ಇಲ್ಲ, ಎಮ್ ಎಲ್ ಎಗಳಿಲ್ವ. ಸೊ ಇದೆಲ್ಲವೂ ಸಿಟ್ಟಿತ್ತು. ಆಗಾಗ ಪ್ರತಿಭಟನೆಗಳು ನಡೀತಾನೆ ಬರ್ತಿದ್ವು. ಅದರಲ್ಲೂ ವಿಶೇಷವಾಗಿ ಅಲ್ಲಿನ ಪ್ರತಿಭಟನೆಗಳ ನಾಯಕತ್ವವನ್ನು ವಹಿಸ್ಕೊಳ್ತಿದ್ವ ಸೋನಂ ವಾಂಗ್ಚುಕ್ ಅನ್ನುವಂಥವ್ರು. ಆಗಾಗ ಪ್ರತಿಭಟನೆಗಳು, ಶಾಂತಿಯುತ ಪ್ರತಿಭಟನೆಗಳು ಅದು, ಮತ್ತು ಉಪವಾಸ ಸತ್ಯಾಗ್ರಹಗಳನ್ನ ಆಗಾಗ ಮಾಡ್ತಾನೆ ಬರ್ತಿದ್ರು. ಈಗ ಲೇಟೆಸ್ಟ್ ಆಗಿ ಕಳೆದ ಹದಿನೈದು ದಿನಗಳಿಂದ ಈ ಸೋನಂ ವಾಂಗ್ಚುಕ್ ಅನ್ನುವಂಥವ್ರು ಉಪವಾಸ ಮಲಗಿದ್ದಾರೆ. ಅಲ್ಲಿ ಹದಿನೈದು ದಿನದಿಂದ ಉಪವಾಸ ಮಲಗಿದ್ರು ಸಹ ಸರ್ಕಾರದ ಕಡೆಯಿಂದ ಯಾರೊಬ್ರು ಹೋಗಿ ಏನು ನಿನ್ನ ಸಮಸ್ಯೆ, ಏನ್ರಿ ನಿಮ್ಮ ಸಮಸ್ಯೆ, ಬನ್ನಿ ಮಾತಾಡೋಣ, ಸರಿಪಡಿಸೋಣ, ಏನು ಅನುಕೂಲಗಳು ಬೇಕು ಹೇಳಿ, ಅಭಿವೃದ್ಧಿ ಏನಾಗಬೇಕು ಹೇಳಿ, ನಾವು ಸಾಧ್ಯದಷ್ಟು ಮಾಡ್ತೀವಿ ಅನ್ನುವಂತಹ ಅಟ್ಲೀಸ್ಟ್ ಏನು ಬೇಕು ನಿಮಗೆ ಅಂತ ಕೇಳುವವರು ಇಲ್ಲಿವರೆಗಿಲ್ಲ. ಇದರಿಂದ ಬಹಳ ಸಿಟ್ಟಿಗೆದ್ದಿದ್ರು ಅಲ್ಲಿನ ಯುವ ಜನತೆ. ಶಾಂತಿಯುತ ಪ್ರತಿಭಟನೆ ಆಗಬೇಕು, ಸತ್ಯಾಗ್ರಹನೇ ಆಗಬೇಕು ಅಂತ ಸೋನಂ ವಾಂಗ್ಚುಕ್ ಪದೇ ಪದೇ ಹೇಳಿದ್ರು ಸಹ ಒಂದಷ್ಟು ಜನ ನಿನ್ನೆ ತಾಳ್ಮೆ ಕಳ್ಕೊಂಡ್ರು. ಬಿಜೆಪಿ ಕಚೇರಿಗೆ ನುಗ್ಗಿದ್ರು, ಬೆಂಕಿ ಹಚ್ಚಿದ್ರು. ಒಂದಷ್ಟು ಸಿ ಆರ್ ಪಿ ಎಫ್ ವಾಹನಗಳು, ಪೊಲೀಸರ ವಾಹನಗಳು, ಆರ್ಮಿ ವಾಹನಗಳಿಗೂ ಬೆಂಕಿ ಹಚ್ಚಿದ್ರು. ಗಲಭೆಯ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಯಿತು. ನಾಲ್ಕು ಜನ ಜೀವ ಕಳ್ಕೊಂಡ್ರು. ಅದು ಪೊಲೀಸ್ ಫೈರಿಂಗ್ ಆಯ್ತಾ, ಇನ್ನೇನಾಯ್ತು, ಅದ್ರ ಬಗ್ಗೆ ತನಿಖೆ ಆಗಬೇಕು, ಗೊತ್ತಾಗಬೇಕು. ಆದ್ರೆ ನಾಲ್ಕು ಜನ ಜೀವ ಕಳ್ಕೊಂಡಿದ್ದಂತೂ ಸತ್ಯ. ಇದು ತಿಳಿದ ತಕ್ಷಣ ಅಲ್ಲಿ ಆ ಹೋರಾಟದ ನೇತೃತ್ವ ವಹಿಸ್ತಾ ಇದ್ದಂತಹ ಸೋನಂ ವಾಂಗ್ಚುಕ್ ಅವರು ಒಂದು ಮನವಿಯನ್ನು ಮಾಡಿಕೊಂಡ್ರು ಪ್ರತಿಭಟನಾಕಾರರಲ್ಲಿ, ಯಾರೂ ಸಹ ಹಿಂಸೆಗೆ ಇಳಿಬಾರ್ದು, ಹಿಂಸೆಗೆ ಇಳಿಬಾರ್ದು, ದಯವಿಟ್ಟು ಶಾಂತಿಯುತವಾಗಿ ಅಂತ. ಬಟ್ ಇವರು ಜನ್ ಝೆಡ್, ಜೆನ್ ಝೆಡ್ ಅಂದ್ರೆ ನಿಮಗೆ ನೇಪಾಳದಲ್ಲಿ ಪ್ರತಿಭಟನೆ ಮಾಡಿ ಕ್ರಾಂತಿ ಮಾಡಿದಂತಹ ಯುವ ಜನತೆ ನೆನಪಿಗೆ ಬರ್ತಾರೆ. ಹೌದು, ಯುವ ಜನತೆನೇ. ಆದರೆ ಈ ದೇಶದಲ್ಲಿ ಅದನ್ನು ಹೇಗೆ ಮಾಡಿದ್ದಾರೆ ಅಂದ್ರೆ, ಮೊನ್ನೆ ರಾಹುಲ್ ಗಾಂಧಿ ಜೆನ್ ಝೆಡ್ ಅಂತ ಬಳಸಿದ ತಕ್ಷಣ ಅದೇನೋ ದೊಡ್ಡ ಉಗ್ರವಾದತನ ಅನ್ನುವ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನವನ್ನ ಗೋಧಿ ಮಾಧ್ಯಮಗಳು, ಬಿಜೆಪಿ ಮಾಡ್ತಿದೆ. ಜೆನ್ ಝೆಡ್ ಅಂದ್ರೆ ಉಗ್ರವಾದಗಳು ಅಥವಾ ಇನ್ನೇನೋ ನಕ್ಸಲೈಟ್ಗಳು, ಇನ್ನೇನೋ ಹಿಂಸಾತ್ಮಕವಾದಂತಹ ವ್ಯಕ್ತಿಗಳಲ್ಲ. ಜಗತ್ತಿನಲ್ಲಿ ಜೆನ್ ಝೆಡ್ ಅನ್ನೋದು ಯಾರಿಗೆ ಹೆಸರು ಕೊಟ್ಟಿದ್ದಾರೆ ಅಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಎರಡ್ ಸಾವಿರದ ಹದಿನೈದರ ಒಳಗಡೆ ಹುಟ್ಟಿದಂಥವ್ರು ಇರ್ತಾರಲ್ಲ, ಸುಮಾರು ಹದಿಮೂರು ವರ್ಷದಿಂದ ಮೂವತ್ತು ಮೂವತ್ತೈದು ವರ್ಷದ ನಡುವಿನ ಇರುವಂತಹ ಯುವ ಜನತೆ, ಅವರನ್ನ ಜೆನ್ ಝೆಡ್ ಅಂತ ಕರೀತಾರೆ. ಮುಂದಿನ ಪೀಳಿಗೆ ಜೆನ್ ಝೆಡ್. ಆದ್ರೆ ಅದನ್ನೂ ಸಹ ಈ ಗೋಧಿ ಮಾಧ್ಯಮಗಳು ಯಾವುದೋ ದೊಡ್ಡ ಹಿಂಸಾತ್ಮಕ ಗುಂಪು ಅನ್ನೋ ರೀತಿ ಮಾಡಿಟ್ಟಿದ್ದಾರೆ. ಹಾಗಲ್ಲ, ನಿನ್ನೆ ಪ್ರತಿಭಟನೆ ಮಾಡಿದ್ದು, ಅಲ್ಲಿ ಗಲಭೆ ಮಾಡಿದ್ದು, ಗಲಾಟೆಗಳು ಮಾಡಿದ್ದು ಜೆನ್ ಝೆಡ್ಡೇನೆ. ಭಾರತದ ಜೆನ್ ಝೆಡ್ ಅದು, ಅಥವಾ ಲೇಹ್ ಪ್ರದೇಶದ ಜೆನ್ ಝೆಡ್. ಪ್ರತಿ ಭಾಗದಲ್ಲೂ ಜೆನ್ ಝೆಡ್ ಇದ್ದಾರೆ. ಆ ವಯಸ್ಸಿನವರು ಇದ್ದೇ ಇರ್ತಾರೆ. ಆ ವಯಸ್ಸಿನವರನ್ನ ಜೆನ್ ಝೆಡ್ ಅಂತ ಕರೆಯೋದು. ಸೊ ಅವರಿಗೂ ಸಹ ಮನವಿ ಮಾಡಿಕೊಂಡ್ರು ಸೋನಂ ವಾಂಗ್ಚುಕ್ ಅವರು. ಮತ್ತೆ ಹಿಂಸಾಚಾರವನ್ನ ಸಾಕಷ್ಟು ಹತೋಟಿಗೆ ತರೋದ್ರಲ್ಲಿ ಅವರ ಏನು ಕೂಗೇನಿತ್ತು ಅಥವಾ ಅವರ ಕರೆ ಏನಿತ್ತು ಅದು ಕೆಲಸ ಮಾಡಿದೆ. ಅವರು ಸದ್ಯಕ್ಕೆ ಪ್ರತಿಭಟನೆಯನ್ನ ವಾಪಸ್ ತಗೊಳ್ತಿದ್ದಾರೆ, ಸತ್ಯಾಗ್ರಹವನ್ನು ವಾಪಸ್ ತಗೊಳ್ತಿದ್ದಾರೆ, ಉಪವಾಸ ಮುರಿದಿದ್ದಾರೆ. ಮುಂದೆ ನಾವು ಸರ್ಕಾರದ ಜೊತೆ ಮಾತಾಡೋಣ, ಹಿಂಸೆ ಬೇಡ, ಹಿಂಸಾತ್ಮಕ ಕೃತ್ಯಗಳು ಬೇಡ, ಮುಂದೆ ನೋಡೋಣ ಸರ್ಕಾರದ ಕ್ರಮಗಳು ಹೇಗಿರ್ತವೆ ಅಂತ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ಮತ್ತೆ ಶಾಂತಿಯುತವಾದ ಪ್ರತಿಭಟನೆಗೆ ಮಾತ್ರ ನಾವು ಮುಂದಾಗ್ತೀವಿ ಅಂತ ಸೋನಂ ವಾಂಗ್ಚುಕ್ ಅವರು ಹೇಳ್ಕೊಂಡಿದ್ದಾರೆ. ಬಟ್ ಈ ಸರ್ಕಾರ ರೈತ ಪ್ರತಿಭಟನೆಯಲ್ಲಿ ನೋಡಿದ್ದೀವಿ, ಕಾರ್ಮಿಕರ ಪ್ರತಿಭಟನೆಯಲ್ಲಿ ನೋಡಿದ್ದೀವಿ, ಎಂತೆಂತಹ ಪ್ರತಿಭಟನೆಗಳು ಬೇಡಿಕೆಗಳಲ್ಲೂ ನೋಡಿದ್ದೀವಿ, ಯಾವುದಕ್ಕೂ ಕಿವಿ ಕೊಡಲ್ಲ. ಅವರು ಯಾವಾಗಲೂ ಎಲೆಕ್ಷನ್ ಅಲ್ಲಿ ಬಿಸಿ, ಎಲೆಕ್ಷನ್ ಭಾಷಣಗಳಲ್ಲಿ ಬಿಸಿ. ಮಣಿಪುರದಲ್ಲಿ ಎರಡೂವರೆ ವರ್ಷದಿಂದ ಬೆಂಕಿ ಬಿದ್ದಿದ್ರು ಸಹ ಮೊನ್ನೆ ಮೊನ್ನೆ ಎರಡೂವರೆ ವರ್ಷಗಳ ನಂತರ ಮೋದಿ ಅವರಿಗೆ ಸಮಯ ಸಿಕ್ತು ಆ ಕಡೆ ಹೋಗೋದಕ್ಕೆ, ಮನಸ್ಸಾಯಿತು ಆ ಕಡೆ ಹೋಗೋದಕ್ಕೆ. ಯಾಕೆ? ಬಿಹಾರ ಚುನಾವಣೆ ಹಿನ್ನೆಲೆಯಲ್ಲಿ ಹೋಗಿದ್ದಷ್ಟೇ. ಮಹಿಳೆಯರನ್ನ ಬೆತ್ತಲೆ ಮೆರವಣಿಗೆ ಮಾಡಿದ್ರು ಸಹ ಆ ಕಡೆಗೆ ತಲೆ ಹಾಕಿ ಮಲಗಿರ್ಲಿಲ್ಲ ಮೋದಿಯವರಾಗ್ಲಿ ಸರ್ಕಾರ ಆಗ್ಲಿ. ಆದ್ರೆ ಇವರು ನಂಬಿಕೆ ಇಟ್ಟು ಈಗ ವಾಂಗ್ಚುಕ್ ಅವರು ತಮ್ಮ ಪ್ರತಿಭಟನೆಯನ್ನು ವಾಪಸ್ ತಗೊಂಡಿದ್ದಾರೆ, ಸತ್ಯಾಗ್ರಹವನ್ನು ವಾಪಸ್ ತಗೊಂಡಿದ್ದಾರೆ, ಉಪವಾಸ ಮುರಿದಿದ್ದಾರೆ, ಮಾತುಕತೆಗೆ ಮುಂದಾಗ್ತಿದ್ದಾರೆ. ಸರ್ಕಾರ ಬುದ್ಧಿ ಕಲಿಯುತ್ತಾ ಇಲ್ಲ, ನಾವು ಹೀಗೇನೆ, ನಾವು ಸರ್ವಾಧಿಕಾರಿ ಮನೋಭಾವ, ನಾವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಿ, ನಿಮಗೆ ಪೂರ್ಣ ಪ್ರಮಾಣದ ರಾಜ್ಯ ಕೊಡಲ್ಲ, ಎಮ್ ಎಲ್ ಎ ಕೊಡಲ್ಲ, ವಿಧಾನಸಭೆ ಕೊಡಲ್ಲ. ಇದೇ ಮನಸ್ಥಿತಿ ಇದ್ರೆ ಜನ ಕೂಡ ತಾಳ್ಮೆಯಿಂದ ಎಷ್ಟು ದಿನ ಇರ್ತಾರೆ ಅನ್ನೋದು ಅನುಮಾನಗಳು ಮೂಡಿಸ್ತವೆ. ಇದಿಷ್ಟು ಲೇಹಲ್ಲಿ ನಡೆದಿರುವಂತಹ, ಲೇಹ್ ಲಡಾಖ್ನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಗಳು ಮತ್ತು ಅದರ ಹಿನ್ನೆಲೆಯಲ್ಲಿ ನಿನ್ನೆ ನಡೆದ ಹಿಂಸಾಚಾರದ ಹಿನ್ನೆಲೆಯ ಎಲ್ಲ ಮಾಹಿತಿ.
ಯಾವ ಮಾಧ್ಯಮಗಳು ಈ ರೀತಿಯಾಗಿ ವಿವರಿಸಿ ಹೇಳೋದಿಲ್ಲ. ಅವರನ್ನು ವಿಲನ್ ಮಾಡಿ ಬೇಕಾದರೆ ಒಂದಷ್ಟು ಗೋಧಿ ಮಾಧ್ಯಮಗಳು ತೋರಿಸ್ತಾರೆ, ಬಿಟ್ಟರೆ ಬೇರೇನು ಕ ಜನರ ಕಷ್ಟ, ಅವರ ಬೇಡಿಕೆ ಏನು ಏನೂ ತೋರಿಸಲ್ಲ. ಎಲ್ಲ ಕಳ್ಳರು, ಎಲ್ಲ ಕಳ್ಳರು ಅಷ್ಟೇ. ಇಂತಹದ್ದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.